ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮೂರನೇ ಆಷಾಢ ಮಾಸದ ಪ್ರಯುಕ್ತ ಆರುನೂರು ವರ್ಷಗಳ ಇತಿಹಾಸ ಇರುವ ಮುತ್ತು ಮಾರಮ್ಮನಿಗೆ ವಿಶೇಷ ಪೂಜೆ. ಹುಣಸೂರಿನ ಶಕ್ತಿ ದೇವತೆ ಶ್ರೀ ಮುತ್ತು ಮಾರಮ್ಮ ದೇವಾಲಯದಲ್ಲಿ ಮೂರನೇ ಆಷಾಢ ಮಾಸದ ಪ್ರಯುಕ್ತ ವಿಶೇಷ ಪೂಜಾ ಕಾರ್ಯಕ್ರಮವನ್ನು ನಡೆಸಲಾಯಿತು. ದೇವಾಲಯದಲ್ಲಿ ಬೆಳಗ್ಗೆ ಐದರಿಂದಲೇ ದೇವಿಗೆ ಹೋಮ, ಹವನ, ಯಜ್ಞ ಸೇರಿದಂತೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳ ಮೂಲಕ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಶ್ರೀ ಮುತ್ತು ಮಾರಮ್ಮ ಸೇವಾ ಟ್ರಸ್ಟ್ನ ಪ್ರಧಾನ ಕಾರ್ಯದರ್ಶಿಯಾದ ಅಶೋಕ್ ರಾಜಲಿಂಗಯ್ಯ ಅವರಿಂದ ಹತ್ತು ಸಾವಿರ ಲಾಡು ವಿತರಣೆ ಮಾಡಲಾಯಿತು. ಇದೇ ವೇಳೆ ಮಾತನಾಡಿದ ಟ್ರಸ್ಟ್ನ ಅಧ್ಯಕ್ಷರಾದ ಎಚ್ ವೈ ಮಹದೇವ್ ಅವರು, ಜೀವನದಲ್ಲಿ ಸುಮಾರು ಒಂದು ಕೋಟಿ ವೆಚ್ಚದಲ್ಲಿ ಬೆಳ್ಳಿ ರಥವನ್ನು ನಿರ್ಮಾಣ ಮಾಡಿದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇದರ ಲೋಕಾರ್ಪಣೆ ಮಾಡಲಿದ್ದಾರೆ ಎಂದು ತಿಳಿಸಿದರು.
ಕೋರ್ತಾ ಮಾಡ್ತಾ ಈ ದಿನದ ಕೋರ್ತಾ ಅವರು ಕೂಡ.
ಶ್ರೀ ಕೊಲ್ಲಾಪುರದಮ್ಮ ದೇವಸ್ಥಾನದಿಂದ ಮುತ್ತುಮಾರಮ್ಮ ದೇವಸ್ಥಾನದವರೆಗೂ ಕೂಡ ಆರತಿಯೊಂದಿಗೆ ಯಾರು ಬರ್ತೀರಾ ಅವ್ರಿಗೆ ಸೀರೆ ವಿತರಣೆ ಮಾಡ್ತಾ ಇದ್ವಿ. ಉಡುಗೊರೆಯಾಗಿ ಸೀರೆ ವಿತರಣೆ ಆಗ್ತಾ ಇದೆ. ಹೀಗಾಗಿ ಇದು ಕೂಡ ನಮ್ಮ ಭಕ್ತಾದಿಗಳ ಗಮನಕ್ಕೆ ಅಂತ ಹೇಳ್ತಾ ಈ ದಿನ ವಿಶೇಷ ಮಹಾದೇವರು ಏನು ಒಂದು ಜಿ ಟಿವಿ ಮಾಲೀಕರು ಅವರು ಪ್ರತಿ ವರ್ಷ ಕೂಡ ನಮ್ಮ ಸಾನ್ವಿ ನ್ಯೂಸ್ ಸಾನ್ವಿ ನ್ಯೂಸ್ ಮಾಲೀಕರು ಮಹಾದೇವ್. ಯಾಕಂದ್ರೆ ನಾವು ನಾಲ್ಕು ವರ್ಷಗಳಿಂದ ನೋಡ್ತಾ ಇದೀವಿ ಸಾನ್ವಿ ನ್ಯೂಸ್ ಮಾಲೀಕರು ನಮ್ಮ ಮಹಾದೇವ್ ಬಹಳಷ್ಟು ಕೂಡ ಬಹಳ ಉತ್ತಮವಾಗಿ ಚಿತ್ರೀಕರಣ ಮಾಡಿ ಅದನ್ನು ಕೂಡ ನೇರವಾಗಿ ಇದನ್ನು ಕೂಡ ಟಿವಿಗಳಲ್ಲಿ ಬರೋ ರೀತಿಯಲ್ಲಿ ಕೂಡ ಅಂದ್ರೆ ನೇರ ಪ್ರಸಾರ ಕೂಡ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಬಹಳ ಸಂತೋಷ ಅವರಿಗೆ. ಮಹಾದೇವರವರಿಗೆ ಮೂಕರಳ್ಳಿ ಮಹಾದೇವ್ ಏನು ನಮ್ಮ ಮಾಧ್ಯಮ ಸ್ನೇಹಿತರು ಅವರು ಕೂಡ ತಾಯಿ ಮುತ್ತುಮಾರಮ್ಮ ಆಯಸ್ಸು ಆರೋಗ್ಯಗಳನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಮೊನ್ನೆ ತಾವು ಕೂಡ ಎಲ್ಲಾ ಕಾರ್ಯಕ್ರಮಗಳಿಗೂ ಬಂದು ಇದೇ ರೀತಿ ಚಿತ್ರೀಕರಿಸಿ ತಾವು ಕೂಡ ಇದನ್ನ ಈ ಮಾಧ್ಯಮ ದೃಶ್ಯಗಳಿಗೆ ಬಿಡುಗಡೆ ಮಾಡಬೇಕು ಅಂತ ನಾನು ಅವರಲ್ಲಿ ವೈಯಕ್ತಿಕವಾಗಿ ಟ್ರಸ್ಟ್ ವತಿಯಿಂದ ನಾನು ಕೂಡ ವಿನಂತಿ ಮಾಡ್ತಾ ಮತ್ತೆ ಈ ದಿನದ ವಿಶೇಷ.